ಕಟ್ಟೆಮಾಡಿನ ಮಹಾಮೃತ್ಯುಂಜಯ ಸನ್ನಿಧಿಯ ಆಡಳಿತ ಮಂಡಳಿ ಕೈಗೊಳ್ಳುವ ನಿರ್ಧಾರಗಳಿಗೂ ತಮಗೂ ಯಾವುದೇ ಸಂಬಂಧವಿಲ್ಲ. ನಾನು ಸಂಭಾವನೆ ಪಡೆಯುವ ಓರ್ವ ಅರ್ಚಕನಷ್ಟೇ ಎಂದು ಸನ್ನಿಧಿಯ ಅರ್ಚಕ ವಿಘ್ನೇಶ್ ಭಟ್ ಮಾಧ್ಯಮಗೋಷ್ಠಿಯಲ್ಲಿ ಹೇಳಿದ್ದಾರೆ. ದೇವಾಲಯಕ್ಕೆ ಬರುವ ಭಕ್ತರ ಅಭಿಲಾಷೆಯಂತೆ ಪೂಜೆ ಪ್ರಾರ್ಥನೆ ಮಾಡುವುದಷ್ಟೇ ನನ್ನ ಕೆಲಸ. ಆದರೆ ಆಡಳಿತ ಮಂಡಳಿಯ ನಿರ್ಧಾರಗಳಲ್ಲಿ ಮೂಗು ತೂರಿಸುವ ಅವಕಾಶ ನನಗೆ ಇಲ್ಲ. ಆದ್ದರಿಂದ ಕಟ್ಟೆಮಾಡು ಪ್ರಕರಣದಲ್ಲಿ ನನ್ನ ತೇಜೋವಧೆ ಸರಿಯಲ್ಲ ಎಂದ ಅವರು, ಸನ್ನಿಧಿಗೆ ಬಂದ ದೈವಜ್ಞರ ಪರಿಚಯವೇ ಇಲ್ಲ ಎಂದರು. ಅಷ್ಟಮಂಗಲ ಪ್ರಶ್ನೆಯ ದಿನ ನಾನು ಕುಟುಂಬ ಸಮೇತವಾಗಿ ಶಿವಮೊಗ್ಗಕ್ಕೆ ತೆರಳಿದ್ದೆ ಎಂದು ವಿಘ್ನೇಶ್ ಭಟ್ ಹೇಳಿದರು. ದೈವಜ್ಞರ ಸಲಹೆಯಂತೆ ಸನ್ನಿಧಿಗೆ ಮಹದೇಶ್ವರ ಮಹಾಮೃತ್ಯುಂಜಯ ಕ್ಷೇತ್ರವೆಂದು ನಾಮಕರಣ ಮಾಡಲಾಗಿದೆ ಎಂದ ಅವರು, ಮಾಧ್ಯಮಗಳಲ್ಲಿ ವರದಿಯಾಗಿರುವಂತೆ ಮನೆಗೆ ಗುತ್ತಿ ಹಾಕುವ ವಿಚಾರಕ್ಕೆ ಹಲ್ಲೆ ನಡೆಸಲಾಗಿದೆ ಎಂಬುದು ಸರಿಯಲ್ಲ. ವಾಸ್ತವವಾಗಿ ಗುತ್ತಿ ಹಾಕುವ ಕೆಲಸವೇ ನನಗೆ ಗೊತ್ತಿಲ್ಲ. ಹೀಗಿರುವಾಗ ಗುತ್ತಿ ವಿಚಾರಕ್ಕೆ ಎಂಬುದು ಸತ್ಯಕ್ಕೆ ದೂರವಾದುದು ಎಂದರು.
ಯಾವುದೇ ಪೂಜೆ ಬಿಟ್ಟು ಆಡಳಿತ ಮಂಡಳಿಯಲ್ಲಿ ನಾನು ಯಾವುದೇ ಶಾಮೀಲಾಗಲಿಲ್ಲ ಅಥವಾ ನನಗೆ ಅದರ ಹಕ್ಕಿಲ್ಲ. ನನಗೆ ಏನಂದರೆ ದೇವಾಲಯದಲ್ಲಿ ಒಂದು ಸಂಬಳಕ್ಕಾಗಿ ನಿಲ್ಲಿಸಿದಂಥ ಅರ್ಚಕನಾಗಿದ್ದೇನೆ ನಾನು. ಹಾಗೆ ಪೂಜೆ ವಿ ಪೂಜಾ ವಿಧಿವಿಧಾನಗಳಲ್ಲಿ ಏನಾದರೂ ತೊಂದರೆ ಆಗದ ರೀತಿಯಲ್ಲಿ ನಾನು ಭಕ್ತಾದಿಗಳಿಗೆ ಮನಸಂತೋಷವಾಗಿ ಅಲ್ಲಿ ಸೇವೆ ಮಾಡಿ ಕೊಡ್ತಾ ಇದ್ದೇನೆ. ಮತ್ತು ಅವರು ಹೇಳಿದ ಪ್ರಕರಣಕ್ಕೂ ನನ್ನ ಇದಕ್ಕೂ ನನಗೆ ಅದು ಯಾವುದೂ ನನಗೆ ಅದರ ವಿಚಾರ ಗೊತ್ತಿಲ್ಲ. ಅದು ಯಾತಕ್ಕಾಗಿ ಅವರು ಹೇಳಿದರು ಅಂತ ಕೂಡ ನನಗೆ ಅರ್ಥ ಆಗ್ತಾ ಇಲ್ಲ. ಅಂದರೆ ಪ್ರಾರಂಭ ದೇವಸ್ಥಾನ ಪ್ರಾರಂಭ ಮಾಡಿದ್ದು ಆ ಕಾಡಿನಲ್ಲಿದ್ದದ್ದು ಬೆಳಕಿಗೆ ತಂದದ್ದು ನಿಜ. ಬಳಿಕ ಗ್ರಾಮಸ್ಥರು ಸೇರಿಕೊಂಡು ದೈವಜ್ಞರನ್ನು ಕರೆಸಿದ್ದಾರೆ, ಅಂದರೆ ಜ್ಯೋತಿಷ್ಯರನ್ನು ಕರೆಸಿದ್ದಾರೆ. ಆ ಪ್ರಶ್ನೆಯಲ್ಲಿ ಏನು ಬಂದಿದೆ ಅದನ್ನು ದೈವಜ್ಞರು ಊರಿಗೆ ತಿಳಿಸಿದ್ದಾರೆ. ಆ ಸಂದರ್ಭದಲ್ಲಿ ನನಗೆ ಆ ದೈವಜ್ಞರ ಪರಿಚಯವೂ ನನಗೆ ಇಲ್ಲ. ಅವರು ಕೇರಳದ ಎಲ್ಲೋ ಕಾಂಜಂಗಡ ಆ ಕಡೆ ಎಲ್ಲಿಯವರು, ನನಗೆ ಕರೆಕ್ಟ್ ಅದರ ಮಾಹಿತಿ ಗೊತ್ತಿಲ್ಲ. ಆದರೆ ಅವರು ಏನು ಪ್ರಶ್ನೆಯಲ್ಲಿ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಏನು ಹೇಳಿದ್ದಾರೋ ಅದನ್ನು ಆ ಊರಿನವರು ಅನುಸರಿಸಿಕೊಂಡು ಹೋಗಿದ್ದಾರೆ. ಖಂಡಿತವಾಗಿ ಇಲ್ಲ, ನಾನು ಎಲ್ಲಿ ಬೇಕಾದರೂ ಪ್ರಮಾಣಕ್ಕೆ ರೆಡಿ. ಅಂದರೆ ನಾನು ಪೂಜಾ ವಿಧಿವಿಧಾನಗಳ ಬಿಟ್ಟು ಇತರ ಯಾವುದೇ ಆಡಳಿತ ಮಂಡಳಿಯಾಗಲಿ ಅಥವಾ ಸಭೆಗಳಿಗಾಗಲಿ ನಾನು ಪಾಲ್ಗೊಳ್ತಾ ಇಲ್ಲ. ಅದು ನನಗೆ ಸಂಬಂಧ ಇಲ್ಲ. ನನ್ನ ಅರ್ಚಕ ಹುದ್ದೆ ಏನಿದೆ ಅದನ್ನು ನಾನು ಒಂದು ಶ್ರದ್ಧೆಯಿಂದ ನಡೆಸಿಕೊಂಡು ಹೋಗ್ತಾ ಇದ್ದೇನೆ.
ದೇವಾಲಯದ ಅಸ್ತಿತ್ವಕ್ಕೆ ಕಾರಣವಾದ ಅಂಶಗಳ ಬಗ್ಗೆ ವಿವರಿಸಿದ ವಿಘ್ನೇಶ್ ಭಟ್, ಆರಂಭಿಕ ದಿನಗಳಲ್ಲಿ ಕಾಡಿನಲ್ಲಿ ಶಿವಲಿಂಗವೊಂದು ಪತ್ತೆಯಾಗಿದ್ದು ಗ್ರಾಮಸ್ಥರೇ ತಂತ್ರಿಗಳನ್ನು ಕರೆಸಿ ಅಷ್ಟಮಂಗಲ ಪ್ರಶ್ನೆಯನ್ನು ಕೇಳಿಸಿದ್ದಾರೆ. ತಂತ್ರಿಗಳು ಹೇಳಿದ್ದನ್ನೇ ಊರಿನವರು ಅನುಸರಿಸಿದ್ದಾರೆ. ಎರಡು ಸಾವಿರದ ಹದಿನಾರರಿಂದಲೂ ನಾನು ಅರ್ಚಕನಾಗಿ ಸನ್ನಿಧಿಯಲ್ಲಿ ಸೇವೆ ಸಲ್ಲಿಸುತ್ತಿದ್ದೇನೆ ಎಂದು ವಿಘ್ನೇಶ್ ಭಟ್ ಹೇಳಿದರು.